ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಕೂಡ ಒಂದು ವಚನ ಹೇಳುವುದರ ಮೂಲಕ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನು ಪ್ರಾರಂಭ ಮಾಡಬೇಕಂತಕೊಂಡಿದ್ದೀನಿ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಸಿಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರವಯ್ಯ. ಮಕ್ಕಳೇ, ನಮಗೆ ಇವತ್ತು ತುಂಬ ಸಂತೋಷ ಅನ್ನಿಸ್ತಾ ಇದೆ. ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಇಂಥ ಒಂದು ಗುರುಮಲ್ಲೇಶ್ವರ್ ಹೈಸ್ಕೂಲಲ್ಲಿ ನಿಮ್ಮನ್ನೆಲ್ಲ ಇಷ್ಟು ಸಿಸ್ಟಮೆಟಿಕ್ ಆಗಿ ಕೂತ್ಕೊಂಡಿದ್ದು ನೋಡ್ತಾ ಇದ್ದಾರೆ, ಕಣ್ಣುಗಳು ತುಂಬಿ ಬರ್ತಾ ಇದೆ. ಸೊ ನಿಮಗೆ ಫಸ್ಟು ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ನಾವು ಸ್ಮರಣೆ ಮಾಡಬೇಕಾಗಿದ್ದು ಶ್ರೀ ಗೌಡ ಮಹಾದೇವಪ್ಪ ಮತ್ತು ಶ್ರೀಮತಿ ಮಂಗಳಮ್ಮ ಇವರ ಕುಟುಂಬ ವರ್ಗದವರು, ಕಾಗಲ್ವಾಡಿ, ಚಾಮರಾಜನಗರ ತಾಲೂಕು ಇವರ ದತ್ತಿಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಮಕ್ಕಳೇ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಸಾರಿ ಮಕ್ಕಳುಗಳು ವಚನಗಳನ್ನ ಹೇಳ್ತಾರೆ, ನಾವು ನಮ್ಮ ಪ್ರವಚನವನ್ನು ಅಥವಾ ನಮ್ಮ ಸ್ಪೀಚನ್ನು ಕೊಡ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳ ಮುಂಚಿತವಾಗಿ ನಿಮಗೆಲ್ಲರಿಗೂ ಈಗಾಗಲೇ ತಿಳಿದಿರ್ಬೋದು, ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಅಂತ ಕರ್ನಾಟಕ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಹಾಗಾಗಿ ನೀವು ಚಪ್ಪಾಳೆಯ ಮೂಲಕ ಒಂದು ಬಸವಣ್ಣವರಿಗೆ ನಾವು ಇವತ್ತು ಚಪ್ಪಾಳೆ ತಟ್ಟುವುದರ ಮೂಲಕ ಸಾಂಸ್ಕೃತಿಕ ನಾಯಕರನ್ನಾಗಿ ನಾವೆಲ್ಲ ಇವತ್ತು ಅಪ್ಪಿಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಾನು ಆವಾಗಲೇ ಬಂದಾಗಲೇ ನೋಡ್ತಾ ಇದ್ದೆ, ಮಕ್ಕಳೆಲ್ಲ ಎಲ್ಲರಿಗೆ ಪೇಪರ್ ಇತ್ತು, ಎಲ್ಲರೂ ಚೀಟಿಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ರಿ ಅಲ್ವಾ? ಎಷ್ಟು ಲೈನ್ಗಳು ಈಗಾಗಲೇ ನಿಮ್ಮ ಪಠಣ ಆಗಿದೆ, ಎಷ್ಟು ಲೈನ್ಗಳನ್ನ ಮರ್ತು ಹೋಗಿದ್ದೀರಾ? ಬರ್ತಿಲ್ವಾ? ಎಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ? ಗ್ಯಾರಂಟಿನಾ? ಯಾಕಂದ್ರೆ ರೆಕಾರ್ಡಿಂಗ್ ಮಾಡೋಕ್ಕೆ ನಿಮ್ಮ ಸ್ಟೂಡೆಂಟ್ ಕೂಡ ಇಲ್ಲೇ ಇದ್ದಾರೆ. ನೀವೇನೇ ತಪ್ಪು ಮಾಡಿದ್ರು ಕೂಡ ಅವ್ರು ಕಂಡುಹಿಡಿತಾರೆ. ಬಟ್ ಈ ಪೇಪರ್ಗಳನ್ನ ನೋಡ್ತಾ ಇದ್ರಾಗ ನನಗೊಂದು ಪ್ರಾಕ್ಟಿಕಲ್ ಆಗಿ ನೆನಪಾಗ್ತಾ ಇತ್ತು ಮಕ್ಕಳೇ. ಲಾಸ್ಟ್ ವೀಕು ನನ್ನ ಮಗ ಓದ್ತಾ ಇದ್ದಾನೆ, 3ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವನಿಗೆ 4 ಲೈನ್ ಒಂದು ಪದ್ಯ ಇತ್ತು, ಕನ್ನಡದ ಪದ್ಯ, 4 ಲೈನು. ಅವರಮ್ಮ ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ರು, ನಾಳೆ 4 ಲೈನ್ ಪದ್ಯ ಹೇಳೋದಿದೆ, ಪ್ರಾಕ್ಟೀಸ್ ಮಾಡು ಅಂತ. ಬಂದು ಆಟ ಆಡಕ್ಕೆ ಹೋಗ್ತಾನೆ, ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು. 2 ಲೈನ್ ಹೇಳ್ತಾ ಇದ್ದ, 3ನೇ ಲೈನ್ ಮರ್ತೋಗ್ಬಿಟ್ಟಿದ್ದ. ಆಮೇಲೆ 8 ಗಂಟೆ ಆಯಿತು, ನಾನು ಸುಮ್ಮನೆ ನೋಡ್ತಾ ಇದ್ದೆ, 8 ಗಂಟೆ ಆಯಿತು, ಮತ್ತೆ 2 ಲೈನ್ ಹೇಳ್ತಾ ಇದ್ದ, 3ನೇ ಲೈನಿಗೆ ಬಂದ್ಬಿಟ್ಟು ಮತ್ತೆ ಸ್ಟಾಪ್ ಮಾಡ್ತಾ ಇದ್ದ. 9 ಗಂಟೆಗೆ 3 ಲೈನ್ ಹೇಳ್ದ, 4ನೇ ಲೈನಿಗೆ ಬಂದ್ಬಿಟ್ಟು ಸ್ಟಾಪ್ ಮಾಡ್ತಾ ಇದ್ದ. ಕೊನೆಗೆ ಇನ್ನೇನು ಊಟದ ಟೈಮ್ ಆಯಿತು, ನೋಡ್ತೀನಿ ಏನು ಮಾಡೋಣ ಅಂತ ನೋಡಿದ್ರೆ ಫಸ್ಟ್ ಲೈನೇ ಮರ್ತೋಯ್ತು.
ಆದಮ್ಮ ಊಟಕ್ಕೆ ಕೊಡಲ್ಲ ಅಂತ, ನೀನು ಊಟನೇ ಕೊಡಲ್ಲ, 4 ಲೈನ್ ಪದ್ಯ ಹೇಳು, ಊಟ ಮಾಡು. ಅವನ 4 ಲೈನ್ ಪದ್ಯ ಹೇಳಕ್ ಹೋಗ್ತಾನೆ, ಮತ್ತೆ ಮಿಸ್ಟೇಕ್ ಮಾಡ್ತಾನೆ. ಇದು ನೋಡಿ ನೋಡಿ ಏನು ಅನಿಸ್ತು ಅಂದ್ರೆ ನನಗೆ ಬೇಜಾರಾಯ್ತು. ಆಯ್ತು, ಮಗನ ಕರೆದೆ, ಬಾಯಿಲಿ ಅಂತಂದೆ. ಬಂದ. ಹಂಗೆ ಒಂದು ವೈಟ್ ಪೇಪರ್ ಚೀಟಿ ತೊಗೊಂಡು ಬಂದ, ಚೀಟಿನೂ ತೊಗೊಂಡು ಬಂದ. ಬರದೆ, ನಾಳೆ ನಾನು ಸ್ಕೂಲಿಗೆ ಬರಲ್ಲ, ನನಗೆ ಹುಷಾರಿಲ್ಲ, ನನ್ನನ್ನು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಚೀಟಿ ಬರೆದು ಒಂದು ಕೈಲಿ ಕೊಟ್ಟೆ. ಮಗನ ಪಕ್ಕದ ಮನೆಯಲ್ಲಿ ಅವರು ಫ್ರೆಂಡ್ಸ್ ಇದ್ದಾರೆ, ಕೊಟ್ಬಿಟ್ಟು ಬಾ, ನೀನು ನಾಳೆ ಸ್ಕೂಲ್ಗೆ ಹೋಗೋದೇ ಬೇಡ, ಎಲ್ಲಿಂದ ಪದ್ಯ ಹೇಳೋ ಪ್ರಶ್ನೆ ಬರುತ್ತೆ ಅಲ್ವಾ? ಸ್ಕೂಲಿಗೆ ಬಂದಿಲ್ಲ ಅಂದ್ರೆ ಇವತ್ತು ಎಷ್ಟು ಜನ ಬಂದಿಲ್ಲ ಭಾಷಣ ಮಾಡೋರು? ಇವತ್ತು ವಚನಗಳನ್ನ ಹೇಳೋರು ನಿಮ್ಮ ಸ್ಕೂಲಲ್ಲಿ ಒಬ್ರಿಬ್ರು ಬಂದಿರ್ಲಿಕ್ಕಿಲ್ವಲ್ಲ ಅಟ್ಲೀಸ್ಟು. ಸೊ ಅದಕ್ಕೆ ಅವ್ರಿಗೆ ಏನು ಹೇಳಿದೆ ಮಗನಿಗೆ, ಹೋಗು ಪಕ್ಕದ ಮಗನಿಗೆ ಕೊಟ್ಬಿಟ್ಟು ಬಾ, ನಾಳೆ ಟೀಚರ್ ಕೂಡ ಕೇಳು, ನಿಜ ಗುಣ ಬರಲ್ಲ ಅಂತ. ಅವನ ಹೆಸರು ನಿಜ ಗುಣ. 4 ಲೈನ್ ಹೇಳಕ್ ಬರ್ತಾ ಇಲ್ಲ, ಇನ್ನೇನು ಮಾಡೋಣ. ಹೋದ, ಅವನು ಕೊಟ್ಟ. ಫುಲ್ ಬರ್ಬೇಕಾದ್ರೆ ಫುಲ್ ಖುಷಿ ಖುಷಿಯಾಗಿ ಕುಣಿತಾ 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 ಬಂದ. ಮನೆಗೆ ಬಂದ ತಕ್ಷಣ ಅವ್ರ ಮಮ್ಮಿಗೆ ಹೇಳ್ದ, ಏ ನನಗೇನಿಲ್ಲ, ನಾಳೆ ಹೇಳಂಗಿಲ್ಲ, ನನಗೆ ಊಟಕ್ಕೆ ಹಾಕ್ಬಿಟ್ಟು ಊಟ ಮಾಡ್ಬೇಕೀಗ, ಪ್ರಶ್ನೆನೇ ಮುಗಿದೋಯ್ತಲ್ಲ, ನಾಳೆ ಪದ್ಯ ಹೇಳೋ ಪ್ರಶ್ನೆನೇ ಇಲ್ಲ. ಚೆನ್ನಾಗಿ ಆರಾಮಾಗಿ ಊಟ ಮಾಡ್ದ. ನನ್ನ ಜೊತೆಗೆ ಬಂದು ಮಲಗ್ತಾ ಇದ್ದ. ಮಲಗ್ಬೇಕಾದ್ರೆ ಅಂದ, ಪಾಪ ಇವಾಗ ಪದ್ಯ ಹೇಳ ಅಂತ. ಒಂದ್ಸರಿ ಹೇಳು ಅಂತ. ಫಸ್ಟು ಒಂದ್ಸರಿ ಹೇಳ್ದ, ಸ್ವಲ್ಪ ಅಲ್ಲಲ್ಲೆಲ್ಲ ಮಿಸ್ಟೇಕ್ ಇತ್ತು. ಅವನ ಜೊತೆಗೆ ನಾನು ಒಂದೆರಡು ಲೈನ್ ಪ್ರಾಕ್ಟೀಸ್ ಮಾಡಿದೆ, ಅವನ ಜೊತೆಗೆ ನಾನು ಹೇಳಿದೆ. ಒಂದು 10-15 ನಿಮಿಷ ಆಗಿರ್ಬೋದು, 4 ಲೈನ್ ಸರಿಯಾಗಿ ಹೇಳ್ತಾ ಇದ್ದ, 4 ಲೈನ್ ಕರೆಕ್ಟಾಗಿ ಹೇಳ್ತಾ ಇದ್ದ. ನನಗೆ ಖುಷಿ ಆಯಿತು. ನಾನು ಅವಾಗ ಅಂದ್ಕೊಂಡೆ, ಏನಪ್ಪ ಇದು ಸರ್ಪ್ರೈಸು, ಬೆಳಗ್ಗೆಯಿಂದ ಗುದ್ದಾಡ್ತಾ ಇದ್ದೀವಿ, 4 ಲೈನ್ ಬರ್ತಾ ಇಲ್ಲ, ನಾಳೆ ರಜಾ ಅಂದ ತಕ್ಷಣ 4 ಲೈನ್ ಸರಿಯಾಗಿ ಬರ್ತಾ ಇದೆ. ಆಮೇಲೆ ಬೆಳಗ್ಗೆ ಎದ್ದ, ರೆಡಿನೂ ಆದ, ಸ್ಕೂಲಿಗೆ ಹೋಗ್ಬೇಡ ಅಂತ ಹೇಳಿದ್ವಿ, ಆದ್ರೂ ಸ್ಕೂಲ್ಗೆ ಹೋಗ್ತೀನಿ ಅಂತ ಅಂದ ಅವನೇ. ನಾನು ಕೇಳಿದೆ, ಸ್ಕೂಲ್ಗೆ ಹೋಗ್ತೀಯ ಹಾಗಾದ್ರೆ ಗ್ಯಾರಂಟಿನ ಅಂತ. ಹಾ ಗ್ಯಾರಂಟಿ, 4 ಲೈನ್ ಹೇಳ್ತೀನಿ. ಅಷ್ಟು ಕಾನ್ಫಿಡೆನ್ಸ್ ಬಂದ್ಬಿಟ್ಟಿತ್ತು ಬೆಳಗ್ಗೆ ಎದ್ದ ತಕ್ಷಣ. ಇನ್ನೊಂದ್ಸರಿ ಹೇಳಿ ನೋಡೋಣ ಯಾವುದಕ್ಕೂ, 4 ಲೈನ್ ಕರೆಕ್ಟಾಗಿ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ. 4 ಲೈನ್ ಕರೆಕ್ಟಾಗಿ ಹೇಳ್ದ, ಸ್ಕೂಲಿಗೂ ಹೋದ, ಅಲ್ಲಿನೂ 4 ಲೈನ್ ಹೇಳ್ಬಿಟ್ಟು ಪ್ರೈಸ್ ತೊಗೊಂಡು ಬಂದ. ಸೊ ಇಲ್ಲಿ ನನಗೆ ಅನ್ಸಿದ್ದು ಏನಪ್ಪ ಅಂತಂದ್ರೆ, ನಾವು ನಮ್ಮ ತಂದೆ ತಾಯಿಗಳು ನಾವೇ ಅಥವಾ ನಾವು ಟೀಚರ್ಗಳು ನಾವೇ ನಮ್ಮ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ತಾ ಇದ್ದೀವ ಅಂತ. ಇವತ್ತು ಮಾಡಲೇಬೇಕು, ಇವತ್ತು ಸ್ಪೀಚ್ ಮಾಡಲೇಬೇಕು, ಇಷ್ಟು ಕಂಪ್ಲೀಟ್ ಮಾಡಲೇಬೇಕು, ಮಿಸ್ಟೇಕ್ ಮಾಡಿದ್ರೆ ತೊಂದರೆ ಆಗುತ್ತೇನೋ ಅನ್ನೋ ಒಂದು ಆ ಮಕ್ಕಳ ಮೈಂಡಲ್ಲಿ ಆ ಒಂದು ಒತ್ತಡಗಳು ಇರೋದ್ರಿಂದ ಅವ್ರು ಮರಿಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇದೊಂದು ಪ್ರಾಕ್ಟಿಕಲ್ ಆಗಿರೋ ನಡೆದಂಥ ಘಟನೆ ನನಗೆ ನೀವು ಪೇಪರ್ ತೊಗೊಂಡು ಓಡಾಡ್ತಾ ಇರ್ಬೇಕಾದ್ರೆ ನೆನಪು ಬರ್ತಾ ಇತ್ತು ಅಲ್ವಾ ಮಕ್ಕಳೇ? ಇನ್ನೊಂದು ನಿಮಗೆ ವಿಶೇಷವಾಗಿ ಕತೆ ಮುಖಾಂತರ ಹೇಳಬೇಕು ಅನ್ಕೊಂಡಿದ್ದೀನಿ, ಯಾಕಂದ್ರೆ ಸ್ಪೀಚ್ ಕೊಟ್ರೆ ನಿಮಗೂ ಅರ್ಥ ಆಗಲ್ಲ, ನಾನೇನು ಹೇಳಿದೆ ಅಂತ ನನಗೂ ಅರ್ಥ ಆಗಲ್ಲ ಅಲ್ವಾ? ಸೊ ಒಂದು ಗುರುಕುಲದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿರ್ತಾರೆ, ಗುರು ಮತ್ತು ವಿನಯ ಅಂತ. ಅವರು 12ನೇ ತರಗತಿ ಅಂತ ತಿಳ್ಕೊಳ್ಳಿ. ಆವಾಗ 12ನೇ ತರಗತಿಗೆ ಮುಕ್ತಾಯ ಮಾಡಿ ಗುರುಗಳ ಹತ್ರ, ಗುರು ಮತ್ತೆ ವಿನಯ ಇಬ್ಬರು ಕೂಡ ಗುರುಗಳ ಹತ್ರ ಕಲಿತಾರೆ. ಒಂದೇ ತರಗತಿ, ಒಬ್ಬರೇ ಗುರುಗಳು, ಒಂದೇ ರೀತಿ ವಿದ್ಯಾಭ್ಯಾಸ, ಒಂದೇ ರೀತಿ ತರಗತಿ ಕ್ಲಾಸ್ಗಳು, ಯಾವುದೇ ಬದಲಾವಣೆ ಇಲ್ಲ. ಯಾರಿಬ್ರು?
ಇಬ್ಬರ ಹೆಸರು ನೆನಪಿದೆಯಾ? ಗುರು ಮತ್ತೆ ವಿನಯ. ತುಂಬಾ ಚೆನ್ನಾಗಿ ಅವರು ಗುರುಗಳ ಹತ್ರ ಕಲಿತಾರೆ. ಕಲ್ತ ಮೇಲೆ ಗುರುಗಳು ಕೇಳ್ತಾರೆ, ಗುರುಗಳೇ ಇನ್ನೇನ್ ಮಾಡ್ಬೇಕು ನಾವು? ಕಲ್ತೀವಿ ಅಂದ್ರೆ ಕಲ್ತೀವಿ, ನೀವು ಹೇಳ್ಕೊಟ್ರೆ ನಾವು ಕಲ್ತೀವಿ, ಇನ್ ಮುಂದೆ ಏನ್ ಮಾಡ್ಬೇಕು? ಗುರುಗಳಂತಾರೆ, ಒಂದು ಕೆಲಸ ಮಾಡಪ್ಪ, ನೀವು ಇಬ್ರು ಏನ್ ಮಾಡಿ, ಆ ಊರಿನ ರಾಜರು ಇರ್ತಾರೆ, ರಾಜರ ಹತ್ರ ಹೋಗಿ ಕೇಳಿ, ಅವ್ರ ಹತ್ರ ಏನಾದ್ರು ಇರುತ್ತೆ, ರಾಜರ ಹತ್ರ ಹೋಗಿ ಭೇಟಿಯಾಗಿ ನನ್ನ ಹೆಸರು ಹೇಳಿ, ನನ್ನ ಕೈಯಲ್ಲಿ ಕಲ್ತಿದ್ದೀವಿ ಅಂತ ಹೇಳಿ ನಿಮ್ಗೆ ಏನಾದ್ರು ಹೆಲ್ಪ್ ಮಾಡ್ಬೋದು ಅಂತ. ಹೌದಾ ಗುರುಗಳೇ, ಆಯ್ತು, ಗುರುಗಳ ಮಾತು ಕೇಳ್ಬೇಕಲ್ವ ನಾವು? ಸರಿ, ಗುರು ಮತ್ತು ವಿನಯ್ ಏನ್ ಮಾಡ್ತಾರೆ, ಗುರುಗಳ ಮಾತು ಕೇಳಿ ರಾಜರ ಹತ್ರ ಹೋಗ್ತಾರೆ. ರಾಜರ ಹತ್ರ ಹೋದ ತಕ್ಷಣ ರಾಜರು ಕೇಳ್ತಾರೆ, ಯಾರಪ್ಪ ನೀವು? ಇಲ್ಲ ಇಲ್ಲ ಸರ್, ನಾವು ಎಜುಕೇಶನ್ ಮಾಡಿದ್ದೀವಿ ಗುರುಗಳ ಹತ್ರ, ನಮ್ಗೆ ನಿಮ್ಮಿಂದ ಸಹಾಯ ಆಗ್ಬೇಕಾಗಿತ್ತು. ಹೌದಾ, ಆಯ್ತಪ್ಪ, ಗುರುಗಳು ಹೇಳಿದ್ಮೇಲೆ ನಾವು ಸಹಾಯ ಮಾಡಕ್ಕೆ ರೆಡಿ ಇದ್ದೀವಿ. ಏನ್ ಸಹಾಯ ಬೇಕು? ಗುರು ಕೇಳ್ತಾರೆ ಫಸ್ಟ್, ನಿನಗೇನು ಸಹಾಯ ಬೇಕಪ್ಪ ಅಂತ. ಗುರು ಹೇಳ್ತಾನೆ, ನೋಡಿ ಸರ್, ನನ್ನ ವಿದ್ಯಾಭ್ಯಾಸ ಆಗಿದೆ, ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ಏನಾದರೂ ದುಡ್ಡಿನ ವ್ಯವಸ್ಥೆ ಮಾಡಿಕೊಡಿ, ನನಗೆ ಬೇಕಾದಷ್ಟು ದುಡ್ಡಿನ ವ್ಯವಸ್ಥೆಯನ್ನು ಮಾಡಿಕೊಡಿ, ನಾನೊಂದು ಬಿಸ್ನೆಸ್ ಮಾಡ್ತೀನಿ. ಆಯಿತು ರಾಜರಲ್ವ, ಆಯಿತು, ಎಷ್ಟು ದುಡ್ಡಾಗುತ್ತೆ ನಾನು ಕೊಡ್ತೀನಿ ಅಂತ ಗುರು ಹೇಳ್ತಾರೆ. ಆಮೇಲೆ ವಿನಯ್ ಕೇಳ್ತಾರೆ, ವಿನಯ ನಿನಗೇನು ಬೇಕಪ್ಪ ಅಂತಾರೆ. ವಿನಯ್ ಹೇಳ್ತಾನೆ, ನನಗೆ ಇನ್ನೂ ಓದ್ಬೇಕಂತ ಇದೆ, ನಾನು ಡಾಕ್ಟರ್ ಮಾಡ್ಬೇಕಂತ ಇದೆ, ನನಗೆ ಡಾಕ್ಟರ್ ಮಾಡಲಿಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದನ್ನೆಲ್ಲ ನೀವು ಮಾಡಿಕೊಡಿ, ನನಗೆ ಯಾವುದೇ ದುಡ್ಡು ಬೇಡ. ಸರಿ ಆಯ್ತು ರಾಜ ಅಂತಾರೆ, ಆಯ್ತು ನಿನ್ನ ಇಷ್ಟಪ್ಪ, ಗುರುಗಳು ಹೇಳಿದರೆ ನೀನು ಡಾಕ್ಟರ್ ಆಗ್ತೀನಿ ಅಂದರೆ ಡಾಕ್ಟರ್ ಆಗೋ, ಪರವಾಗಿಲ್ಲ ಅಂತ. ಹಿಂಗೆ ಸುಮಾರು ದಿನಗಳ ನಂತರ ಆಗುತ್ತೆ, ಗುರು ಬಿಸ್ನೆಸ್ ಮಾಡ್ತಾನೆ, ಊರಲ್ಲಿ ದೊಡ್ಡ ಶ್ರೀಮಂತ, ಕಾರ್ ತಗೊಂತಾನೆ, ಬಂಗ್ಲೋ ತಗೊಂತಾನೆ. ಯಾಕಂದ್ರೆ ಸಾಕಷ್ಟು ದುಡ್ಡು ಬಂದಿದೆ. ಸೊ ಸಾಕಷ್ಟು ದುಡ್ಡು ಬಂದಿರೋದ್ರೆ ಊರೆಲ್ಲ ಆರಾಮಾಗಿ ಓಡಾಡ್ತಾ ಇರ್ತಾರೆ. ಒಂದಿನ ವಿನಯ್ನ ಭೇಟಿ ಆಗ್ತಾರೆ. ಕೇಳ್ತಾನೆ ವಿನಯ್ಗೆ, ಗುರು ಅಂತಾನೆ, ಎಂತ ಮುಟ್ಟಾಳ ನೀನು, ರಾಜ ಮುಂದೆ ನಿಂತ್ಕೊಂಡು ಇನ್ನೂ ಓದ್ಬೇಕಂತ ಕೇಳ್ತಾ ಇದೀಯ, ನೋಡು ನಾನು ಈಗಾಗಲೇ ನನ್ನ ಜೀವನ ಸಾಧನೆನ ಮಾಡಿಬಿಟ್ಟಿದ್ದೀನಿ, ಇನ್ನು ಓದಿ ನೀನೇನು ಸಾಧನೆ ಮಾಡ್ತೀಯ, ದುಡ್ಡು ಮಾಡ್ತೀಯ. ನಾನು ಓದೋಕ್ಕಿಂತ ಮುಂಚೆನೆ ರಾಜರ ಹತ್ರ ದುಡ್ಡು ತಗೊಂಡು ದುಡ್ಡು ಮಾಡಿದ್ದೀನಿ, ಬಂಗ್ಲೋ ಇದೆ, ಕಾರ್ ಇದೆ, ಎಂತ ಮುಟ್ಟಾಳ ನೀನು ಅಂತ ವಿನಯ್ ಹೇಳ್ತಾನೆ. ವಿನಯ್ ಅಂತಾನೆ, ಆಯ್ತಪ್ಪ ನಿನ್ನ ಇಷ್ಟ, ನನಗೆ ಓದ್ಬೇಕು ಅಂತ ಇತ್ತು, ನಾನು ಓದ್ತಾ ಇದ್ದೀನಿ. ಓದಿಕೆ ಕಂಪ್ಲೀಟ್ ಮಾಡ್ತಾನೆ. ಅವನು ಓದ್ ಕಂಪ್ಲೀಟ್ ಆದ್ಮೇಲೆ ಏನ್ ಮಾಡ್ತಾನೆ ಮಕ್ಕಳೇ? ಡಾಕ್ಟರ್ ಆಗ್ತಾನೆ. ಅದೇ ರೀತಿ ಎಲ್ಲ ಬಡವರಿಗೆ ಅಥವಾ ಊರಲ್ಲಿರೋರಿಗೆ ಏನೇನು ಅವ್ರಿಗೆ ಅವಶ್ಯಕತೆ ಇರುತ್ತೋ ಕಾಯಿಲೆಗಳಿಗೆ ಗುಣಪಡಿಸೋ ಕೆಲಸವನ್ನ ಕಂಟಿನ್ಯೂ ಮಾಡ್ತಾನೆ. ಯಾಕಂದ್ರೆ ಅವನಿಗೆ ಅದರಲ್ಲಿ ತೃಪ್ತಿ ಇತ್ತು, ಅವನು ಓದೋದ್ರಲ್ಲಿ ತೃಪ್ತಿ ಇತ್ತು, ಹೆಲ್ಪ್ ಮಾಡೋದ್ರಲ್ಲಿ ತೃಪ್ತಿ ಇತ್ತು, ಡಾಕ್ಟರ್ ಮಾಡಿ ಸಹಾಯ ಮಾಡಬೇಕು ಅನ್ನೋದ್ರಲ್ಲಿ ತೃಪ್ತಿ ಇತ್ತು. ಹಂಗು ಹಿಂಗು ಸ್ವಲ್ಪ ದುಡ್ಡು ಬರ್ತಾನೂ ಇತ್ತು, ಅದರಲ್ಲಿ ಅವನ ಜೀವನ ನಡೀತಾ ಇತ್ತು. ಹಿಂಗಿರ್ಬೇಕಾದ್ರೆ ಏನಾಗುತ್ತೆ, ಸುಮಾರು ದಿನಗಳ ನಂತರ ರಾಜರಿಗೆ ಕಾಯಿಲೆ ಬರುತ್ತೆ. ರಾಜರಿಗೆ ಕಾಯಿಲೆ ಬರುತ್ತೆ. ಅವಾಗ ಗುರು ಹೋಗ್ತಾನೆ, ರಾಜರು ಹೇಳ್ತಾರೆ, ನಿಮ್ಗೆ ಎಲ್ಲಿಂದ ಬೇಕಾದರೂ ಡಾಕ್ಟರ್ನ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಡಾಕ್ಟರ್ಗಳನ್ನ ಕರೆಸ್ತಾರೆ. ಬಟ್ ಯಾವುದೇ ಡಾಕ್ಟರ್ ಬಂದರೂ ಅವ್ರ ಕಾಯಿಲೆ ಗುಣ ಆಗಲ್ಲ. ಆವಾಗ ಅಲ್ಲಿ ಯಾರೋ ಹೇಳ್ತಾರೆ, ಈ ಥರ ನಿಮ್ಮಲ್ಲಿ ನೀವು ಕಲಿಸಿದಂಥ ವಿನಯ್ ಅನ್ನೋದು ತುಂಬಾ ಅದ್ಭುತ ಡಾಕ್ಟರ್, ಅವ್ರನ್ನ ಕರೆಸಿ ಅಂತ. ಅವಾಗ ವಿನಯ್ ಹೋಗ್ತಾನೆ, ರಾಜರಿಗೆ ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ರಾಜರನ್ನ ಗುಣ ಮಾಡ್ತಾನೆ. ಆ ಗುಣದ ಪ್ರತಿಫಲವಾಗಿ ರಾಜರು ಆ ಊರಲ್ಲಿ ದೊಡ್ಡ ಹಾಸ್ಪಿಟಲ್ ಕಟ್ಕೊಡ್ತಾರೆ. ಅನೇಕ ಇನ್ನೂ ಸುಮಾರು ಜನಗಳಿಗೆ ವಿನಯನಿಂದ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇರಕ್ಕೆ ಮನೆ ಎಲ್ಲ ಅವ್ರ ಜೀವನಕ್ಕೆ ಏನ್ ಬೇಕು ಮಾಡಿ ಎಲ್ಲ ಮದುವೆ ಮಾಡಿ ಚೆನ್ನಾಗಿ ಆ ವಿನಯನ ರಾಜರು ನೋಡ್ಕೊಂತಾರೆ. ಹೀಗೆ ಆಗ್ತಾ ಇರ್ಬೇಕಾದ್ರೆ ಗುರು ತುಂಬಾ ಚೆನ್ನಾಗಿ ಆಲ್ರೆಡಿ ಇನ್ನೂ ಬಿಸ್ನೆಸ್ ಮಾಡಿ ಇನ್ನೂ ದುಡ್ಡು ಸಾಕಷ್ಟು ಗಳಿಸಿದ. ಒಂದಿನ ಅವನಿಗೂ ಕೂಡ ಏನಾಗುತ್ತೆ ಅಂದ್ರೆ, ಈ ಗೊತ್ತಲ್ಲ ನಿಮ್ಗೆ, ದುಡ್ಡು ಇದ್ದವ್ರ ಮನೇಲಿ ಕಳ್ತನ ಆಗುತ್ತೆ, ಏನಾದ್ರೂ ತೊಂದರೆಗಳಾಗೆ ಆಗುತ್ತೆ, ಸಾಕಷ್ಟು ದುಡ್ಡಲ್ವಾ. ಏನಾಗುತ್ತೆ, ರಾತ್ರಿ ಕಳ್ತನ ಆಗ್ಬಿಡುತ್ತೆ. ಗುರು ಮನೆ, ಮಠ, ಅವ್ರ ಆಫೀಸ್ಗಳಲ್ಲಿ ಕಳ್ತನ ಆಗಿ ಎಲ್ಲ ಇರೋ ಬರೋ ದುಡ್ಡನ್ನ ಕಳ್ಳರು ದೋಚ್ಕೊಂಡು ಹೋಗ್ಬಿಡ್ತಾರೆ. ಇನ್ನೇನ್ ಮಾಡ್ಬೇಕು, ದುಡ್ಡು ಹೋಯ್ತು. ಆಮೇಲೆ ದುಡ್ಡಿನ ಜಾಸ್ತಿಯಿಂದ ಗುರುಗೆ ಕಾಯಿಲೆ ಕೂಡ ಅದ್ರ ಜೊತೆಗೆ ಒಪ್ಪಿಸ್ಕೊಂಡ್ಬಿಡ್ತು. ಟೈಮ್ ಅನ್ನೋದು ಚೆನ್ನಾಗಿಲ್ಲ ಅಂದ್ರೆ ಏನ್ ಬೇಕಾದಾಗ್ಬಿಡುತ್ತೆ. ಸೊ ಗುರುಗೆ ದುಡ್ಡು ಹೋಗೋದ್ರ ಜೊತೆಗೆ ಕಾಯಿಲೆ ಕೂಡ ಅವ್ರ ಜೊತೆಗೆ ಒಪ್ಪಿಸ್ಕೊಂಡ್ಬಿಡ್ತು. ಇಂಥ ಒಂದು ಸಮಯದಲ್ಲಿ ವಿನಯ್ ಅವ್ರ ಫ್ರೆಂಡ್ ಅಲ್ವಾ, ವಿನಯ್ ಹೋಗ್ಬಿಟ್ಟು ಅವನಿಗೆ ಕರ್ಕೊಂಡು ಬಂದು ಅವನದೇ ಹಾಸ್ಪಿಟ್ಲಲ್ಲಿ ಗುರುನ ಮನೆಗೆ ಹೋಗಿ ಕರ್ಕೊಂಡು ಬಂದು ಅವನದೇ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡಿ ಗುಣ ಮಾಡಿ ಅವನ ಒಂದು ಜೀವನದಲ್ಲಿ ಎದ್ದು ನಿಂತ್ಕೊಳ್ಳೋ ಥರ ವಿನಯ್ ಗುರುಗೆ ಹೆಲ್ಪ್ ಮಾಡ್ತಾನೆ. ದುಡ್ಡಿತ್ತು, ಬಟ್ ಏನು ಪ್ರಯೋಜನ ಬರಲಿಲ್ಲ. ಆಲ್ರೆಡಿ ಕಳ್ಳತನ ಆಗೋಗಿತ್ತು, ಎಷ್ಟು ದುಡ್ಡು ಕೊಟ್ಟರು ಕೂಡ ಕಾಯಿಲೆ ಕಡಿಮೆ ಆಗ್ತಾ ಇರಲಿಲ್ಲ. ಸೊ ಕಾಯಿಲೆ ಕಡಿಮೆ ಮಾಡಿದಾಗ ಗುರುಗೆ ಅನ್ಸುತ್ತೆ, ಅವಾಗ ಅನ್ಸುತ್ತೆ ಗುರುಗೆ, ಇದೆಲ್ಲ ಮುಗಿದೋದ್ಮೇಲೆ, ಓ ವಿದ್ಯೆಗಿಂತ ಇನ್ನು ಯಾವ್ದು ಹೆಚ್ಚಿದೆ, ಯಾಕಂದ್ರೆ ನಮ್ಮ ವಿದ್ಯೆನ ಯಾರು ಕಳ್ತನ ಮಾಡೋಕ್ಕಾಗಲ್ವಲ್ಲ, ನಮ್ಮ ವಿದ್ಯೆನ ಯಾರು ಕಿತ್ಕೊಂಡು ಹೋಗೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ನಮ್ಮ ಹತ್ರ ಎಷ್ಟು ದುಡ್ಡಿದ್ರು ಎಲ್ಲೋ ಕಿತ್ಕೊಂಡು ಹೋಗ್ಬೋದು, ಕಳೆದು ಹೋಗ್ಬೋದು, ಇನ್ನೇನಾದ್ರೂ ಹೋಗ್ಬೋದು ಅಲ್ವಾ. ಹಾಗಾಗಿ ಕೊನೆಗೆ ಏನ್ ಅನ್ಸುತ್ತೆ ಈ ಒಂದು ಸ್ಟೋರಿ ನೋಡಿದ್ರೆ ಅಂದ್ರೆ, ನಾವು ಕೂಡ ಗುರುಗಳ ಮಾತು ಕೇಳಬೇಕು, ಚೆನ್ನಾಗಿ ಓದಬೇಕು, ಒಬ್ರಿಗೆ ಹೆಲ್ಪ್ ಮಾಡ್ಬೇಕಲ್ವಾ. ಸೊ ಎಷ್ಟು ಜನ ವಿನಯ್ ಆಗಕ್ಕೆ ಬಯಸ್ತಾರೆ, ಎಷ್ಟು ಜನ ಗುರು ಆಗಕ್ಕೆ ಬಯಸ್ತಾರೆ? ಮಿಕ್ಕಿದವರು ಏನೂ ಆಗಲ್ವಾ? Okay okay, thank you. Sharanu Vishwavachana foundation ಏನಪ್ಪ ಇದು, ಯಾಕೆ ಇಲ್ಲಿ ಬಂದಿದ್ದಾರೆ, ನಮ್ಮ ಸ್ಕೂಲಲ್ಲಿ ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ ಬಂದ್ಬಿಟ್ಟು ಅಲ್ವಾ? ನಿಮ್ಮಲ್ಲಿ ಡೌಟ್ ಇರ್ಬೋದಲ್ಲ ಯಾರಿಗಾದ್ರು, ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ? ಈ ಶರಣು ವಿಶ್ವವಚನ ಫೌಂಡೇಶನ್ ಅಂದ್ರೆ ಒಂದು ಬಸವ ತತ್ವ, ಶರಣರ ಆಚಾರ ವಿಚಾರಗಳನ್ನು ಇಡೀ ಜಗತ್ತಿಗೆ ಮುಟ್ಟಿಸುವ ಕೆಲಸವನ್ನ ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಮತ್ತು ರೂಪಾ ಕುಮಾರ ಸ್ವಾಮಿಯವರು ಇಲ್ಲೇ ಇದ್ದಾರೆ. ವಚನಕುಮಾರ ಸ್ವಾಮಿಯವರು ಬಂದಿಲ್ಲ, ರೂಪಾ ಕುಮಾರ ಸ್ವಾಮಿಯವರು ಇಡೀ ಜಗತ್ತಿಗೆ ಮುಟ್ಟಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಕರ್ತವ್ಯಕ್ಕೆ ಅಥವಾ ಅವರ ಕಾರ್ಯಕ್ಕೆ ನಮ್ಮೆಲ್ಲರಿಂದ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳು.
ಮಕ್ಕಳೇ, ಅವ್ರು ನೋಡಿ, ಅವ್ರಿಗೆ ಎಷ್ಟು ತಿಳುವಳಿಕೆ ಇತ್ತು ಅನ್ನೋದು ನನಗೆ ಆಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಇಡೀ ಜಗತ್ ಇಂಟರ್ನ್ಯಾಷನಲ್ ಸಂಸ್ಥೆ ಅಂತಂದ್ರೆ ಇಡೀ ಜಗತ್ತಿಗೆ ಮುಟ್ಟಿಸ್ಬೇಕು. ಇಡೀ ಜಗತ್ತಿಗೆ 2016ರಲ್ಲಿ ಸಿದ್ಧಗಂಗೆಯಲ್ಲಿ ಪ್ರಾರಂಭವಾದ, ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದದಿಂದ ಪ್ರಾರಂಭವಾದಂಥ ಸಂಸ್ಥೆ ಈ 5-6 ವರ್ಷಗಳಲ್ಲಿ ಇಡೀ ಜಗತ್ತಿಗೆ ಮುಟ್ಟಬೇಕು ಅಂದ್ರೆ ನಾವೇನ್ ಮಾಡಬೇಕು? ಅದನ್ನ ಅವರು ತಂತ್ರಜ್ಞಾನವನ್ನ ಉಪಯೋಗಿಸ್ಕೊಂಡು, ಅಂತರ್ಜಾಲ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ವಾಟ್ಸಪ್ ಇರ್ಬೋದು ಅಲ್ವಾ? ಇವಾಗ ನಾವು ಗ್ರಂಥಾಲಯಕ್ಕೆ ಹೋಗಿ ಬುಕ್ಸ್ಗಳನ್ನ ಓದ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ವಾಟ್ಸಪ್ಪಲ್ಲಿ ಯಾವುದಾದ್ರೂ ಪೋಸ್ಟ್ ಬಂದ್ರೆ ಖಂಡಿತವಾಗಿ ಓದ್ತೀವಿ. ಯಾವುದಾದ್ರೂ ಅಂತರ್ಜಾಲದಲ್ಲಿ ಫೇಸ್ಬುಕ್ಕಲ್ಲಿ ಏನಾದರೂ ಪೋಸ್ಟ್ಗಳು ಬಂದರೆ, ಸ್ಟೋರಿಗಳು ಬಂದರೆ ನೋಡ್ತೀವಿ. ಅದೇ ಗ್ರಂಥಾಲಯಗಳಿಗಾಗಲಿ ಅಥವಾ ಇನ್ನೆಲ್ಲಾದ್ರೂ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ಓದೋದು ತುಂಬಾ ಕಡಿಮೆ ಆಗಿದೆ ಮಕ್ಕಳೇ. ಹಾಗಾಗಿ ಅವರ ಒಂದು ಬುದ್ಧಿವಂತಿಕೆ ಇಡೀ ಜಗತ್ತಿಗೆ ಬಸವ ಪ್ರಸಾರವನ್ನ ಪ್ರಸಾರ ಮಾಡಬೇಕಂತ ಹೇಳಿ ಈ ಒಂದು ಚಾನೆಲ್ಗಳನ್ನು, ಯೂಟ್ಯೂಬ್, ಫೇಸ್ಬುಕ್ ಇಂಥ ಚಾನೆಲ್ಗಳಲ್ಲಿ ಬಸವಣ್ಣವರ ವಚನಗಳನ್ನು, ಶರಣರ ಚರಿತ್ರೆಗಳನ್ನು, ನುಡಿಮುತ್ತುಗಳನ್ನು ಕಲಿಸೋದರ ಮೂಲಕ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಲಕ್ಷಾಂತರ ಜನಕ್ಕೆ ಮುಟ್ಟುತ್ತಲ್ವ, ಇಡೀ ಜಗತ್ತಿನ ಬೇರೆ ದೇಶದಲ್ಲಿದ್ದವರಿಗೂ ಕೂಡ. ಅಷ್ಟೇ ಅಲ್ಲದೆ ಅದನ್ನು ನೀವು ಅನ್ಬೋದು, ಕನ್ನಡದಲ್ಲಿರೋದನ್ನ ಹೊರದೇಶದಲ್ಲಿ ಏನು ಓದ್ತಾರೆ ಅಂತ. ವಚನ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ತುಂಬಾ ಬುದ್ಧಿವಂತರು. ಅವರವರಿಗೆ ತಿಳಿಯುವ ಹಾಗೆ ವಚನಗಳನ್ನ ಕನ್ವರ್ಟ್ ಮಾಡಿ, ಹಿಂದಿಯವ್ರಿಗೆ ಬೇಕಾದವರಿಗೆ ಹಿಂದಿ, ಮರಾಠಿಯವ್ರಿಗೆ ಬೇಕಾದವರಿಗೆ ಮರಾಠಿ, ಇಂಗ್ಲೀಷಲ್ಲಿ ಬೇಕಾದವರಿಗೆ ಇಂಗ್ಲೀಷು, ಹಾಗಾಗಿ ಎಲ್ಲ ಲ್ಯಾಂಗ್ವೇಜ್ಗಳನ್ನು ಅದನ್ನು ಕನ್ವರ್ಟ್ ಮಾಡಿ ಆ ದೇಶ ಕೂಡ ಅಂತರ್ಜಾಲದ ಮೂಲಕ ಕಳಿಸ್ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೂ ಕೂಡ ಗೊತ್ತಾಗಬೇಕಲ್ವಾ, ಸಾಂಸ್ಕೃತಿಕ ನಾಯಕ ಬಸವಣ್ಣ, ನಮ್ಮ ಶರಣರ ನಾಡು ಹೇಗಿತ್ತು ಅನ್ನೋದನ್ನ ತಿಳಿಸ್ಬೇಕಲ್ವಾ. ಹಾಗಾಗಿ ಈ ಒಂದು ಅದ್ಭುತವಾದಂತಹ ಸಂಸ್ಥೆ, ಸೊ ನಿಮ್ಮಲ್ಲಿ ಅದೇ ಒಂದು ಸಂಸ್ಥೆಯ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ ಮಕ್ಕಳೇ. ನೀವು ಮುಖ್ಯವಾಗಿ ಹೇಳಬೇಕಾದ್ರೆ ವಚನ ಗ್ರಾಮ ಅಂತ ಮಾಡ್ತೀವಿ. ಅಂದ್ರೆ ಒಂದು ಊರನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಊರಿಗೆ ಹೋಗಿ ಆ ಊರಲ್ಲಿರೋ ಎಲ್ಲ ಮನೆಗಳಿಗೂ ಕೂಡ ಒಂದೊಂದು ವಚನ ಪುಸ್ತಕಗಳನ್ನ ಕೊಟ್ಟು ಕೊನೆಗೆ ಆ ಊರನ್ನೇ ನಾವು ವಚನ ಗ್ರಾಮ ಅಂತ ಒಂದು ಸರ್ಟಿಫಿಕೇಶನ್ ಕೊಟ್ಟು ಬರ್ತೀವಿ. ಯಾಕಂದ್ರೆ ಎಲ್ಲರ ಮನೆಯಲ್ಲೂ ಕೂಡ ವಚನ ಪುಸ್ತಕಗಳಿದೆ, ಎಲ್ಲರೂ ಕೂಡ ಒಂದೊಂದು ವಚನಗಳನ್ನ ಓದಲೇಬೇಕು ಅಂತ ಹೇಳಿ ಆ ವಚನ ಗ್ರಾಮ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಬರ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮ ಕೂಡ ಶಾಲೆಗಳ ನಡಿಗೆ ವಚನಗಳ ನಡಿಗೆ, ಪ್ರತಿ ಶಾಲೆಗೂ ಹೋಗೋದು, ಅಲ್ಲಿ ಮಕ್ಕಳಿಂದ ವಚನಗಳನ್ನ ಹೇಳಿಸೋದು, ಅವರಿಗೆ ಸರ್ಟಿಫಿಕೇಟ್ ಕೊಡೋದು, ಅವರನ್ನ ಒಂದು ಬೆನ್ ತಟ್ಟಿ ಮುಂದೆ ಅನೇಕ ಕೆಲಸಗಳು ಅವರಿಂದ ಆಗಬೇಕಾಗಿದೆ. ನಿಮ್ಮಿಂದ ಕೆಲಸಗಳು ಇನ್ನೂ ಸುಮಾರು ಆಗಬೇಕಾಗಿದೆ ಅಲ್ವಾ? ಗುರು ಮತ್ತೆ ವಿನಯಗಳು ಸುಮಾರು ಜನ ನಿಮ್ಮಲ್ಲಿದ್ದಾರೆ. ಸೊ ಹಾಗಾಗಿ ನಿಮ್ಮಿಂದ ಕೆಲಸಗಳಾಗಬೇಕಾಗಿದೆ. ಇದೇ ರೀತಿ ವೃದ್ಧಾಶ್ರಮಗಳಿಗೆ ವಚನಗಳ ನಡಿಗೆ, ಅನಾಥಾಶ್ರಮಗಳಿಗೆ ವಚನಗಳ ನಡಿಗೆ, ಹೀಗೆ ಕಾರ್ಯಕ್ರಮಗಳನ್ನ ಅಲ್ಲಲ್ಲೇ ಹೋಗಿ, ನಾವು ಎಲ್ಲಿ ಬೇರೆಯವ್ರನ್ನ ಇಲ್ಲಿ ನಮ್ಮ ಹತ್ರ ಬನ್ನಿ ಅಂತ ಕರೆಯಲ್ಲ, ನಾವೇ ಅವರ ಸ್ಕೂಲ್ಗಳಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಹೋಗಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಬಂದಿದೆ. ಅಷ್ಟೇ ಅಲ್ಲ, ಬರೀ ಇದೇ ತರ ಸ್ಕೂಲ್ ಹೋಗೋದಷ್ಟೇ ಅಲ್ಲದೆ ಶಿಕ್ಷಕರನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅಲ್ವಾ, ಬರೀ ಸ್ಕೂಲ್ ಆಯಿತು, ಕಾಲೇಜ್ ಆಯಿತು, ಶಿಕ್ಷಕರು ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಅಂತ ನಾವು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆಯಿಂದ ಒಬ್ಬೊಬ್ಬರು ಶಿಕ್ಷಕರನ್ನ ಆಯ್ಕೆ ಮಾಡಿ ಅವರಿಗೆ ಚಿನ್ಮಯ ಜ್ಞಾನಿ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆದರ್ಶ ದಂಪತಿಗಳು, ಶರಣ ದಂಪತಿಗಳು, ಯಾಕಂದ್ರೆ ನಾವು ಅವ್ರನ್ನ ಗುರುತಿಸ್ಬೇಕು. ಯಾಕಂದ್ರೆ ಒಂದು ಗುರುತಿಸಿದಾಗಲೇ ಅದ್ರ ಬಗ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಹಾಗಾಗಿ ಆದರ್ಶ ದಂಪತಿಗಳು, ಕಾಯಕ ಯೋಗಿ ಶರಣು, ಹೀಗೆ ಅಂತರ್ಜಾಲದಲ್ಲಿ ಅಂತಾರಾಷ್ಟ್ರೀಯ ಅಂತರ್ಜಾಲ ಪ್ರವಚನ, ಅಂತರ್ಜಾಲದಲ್ಲಿ ವಚನ ಮಾಧುರ್ಯ. ಯಾಕಂದ್ರೆ ಕೆಲವೊಂದ್ಸರಿ ಎಲ್ಲರಿಗೂ ಒಬ್ರಿಗೊಬ್ಬರು ಜೊತೆ ಕೂತ್ಕೊಂಡು ಮಾಡೋಕ್ಕಾಗಲ್ಲ. ಕರೋನಾ ಟೈಮಲ್ಲಿ ನಿಮ್ಗೆ ಗೊತ್ತಲ್ವಾ, ಕರೋನಾ ಟೈಮಲ್ಲಿ ಒಬ್ರಿಗೊಬ್ರು ಮಾತಾಡ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಅಂತರ್ಜಾಲ ಅಂದ್ರೆ ಯೂಟ್ಯೂಬ್ ಇರ್ಬೋದು ಅಥವಾ ಗೂಗಲ್ ಮೀಟ್ ಇರ್ಬೋದು, ಇದನ್ನ ಉಪಯೋಗಿಸ್ಕೊಂಡು ಅವರ ಎಲ್ಲ ಇಡೀ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ವಚನಗಳನ್ನ ಹಾಡಿ ವಚನ ಮಾಧುರ್ಯ ಅನ್ನೋ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಹಾಗೆ ಅನೇಕ ಸ್ತ್ರೀಗಳು ವಚನ ಅಂತರ್ಜಾಲದಲ್ಲಿ ಪ್ರವಚನವನ್ನ ನೀಡ್ತಾ ಇದ್ರು. ಹೀಗೆ ಒಬ್ಬರನ್ನೊಬ್ಬರನ್ನ ನಾವು ಇಂಥ ಕಾರ್ಯಕ್ರಮಗಳಿಗೆ ಮಾಡ್ತಾ ಈ ಒಂದು ಸಂಸ್ಥೆ ಮುನ್ನುಗ್ತಾ ಇದೆ ಮಕ್ಕಳು. ಹಾಗಾಗಿ ಈ ಒಂದು ಸಂಸ್ಥೆಯಲ್ಲಿ ಈ ಮೈಸೂರಿನ ಅಧ್ಯಕ್ಷನಾಗಿದ್ದಕ್ಕೆ ನನಗೂ ಕೂಡ ತುಂಬಾ ಖುಷಿ ಪಡ್ತಾ ಇದೆ. ಇಂಥ ಕೆಲಸಗಳನ್ನ ನಾವು ಕೂಡ ಇನ್ನೂ ನಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಮಾಡೋಣ ಅನ್ನೋ ಆಸೆ ನನಗಿದೆ ಮಕ್ಕಳೇ. ಈ ಒಂದು ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸೋಕ್ಕಿಂತ ಮುಂಚೆ, ಈ ಸ್ಕೂಲಲ್ಲಿ ಇವತ್ತು ಯಾರಾದ್ರೂ ಬರ್ತಡೇ ಇದೆಯಾ? ಯಾರ್ದು? ಮತ್ತೆ ಯಾರ್ದಿದೆ? ಟೀಚರಲ್ಲಿ ಯಾರು ಬರ್ತಡೇ ಇದೆ? ಹಿಂದಿ ಮಿಸ್ ಹೆಸರು? ಪೂರ್ತಿ ಹೆಸರು
ಹೆಸರು ಲೀಲಾವತಿ ಸರ್.
ಇಲ್ವಾ?
ಲೀಲಾವತಿ ಅಂತ.
ಏನ್ ಇಲ್ವಾ ಮುಂದೆ? ಏನ್ ಡೇಟ್ ಆಫ್ ಬರ್ತ್ ಅದು?
641 2.
1900. ಯಾರಾದ್ರೂ ಒಬ್ರು ಕೈ ಎತ್ತಿ ಹೇಳೋದಾರ ಪೂರ್ತಿ ಡೇಟ್ ಆಫ್ ಬರ್ತ್? ನಿಮ್ಮ ಸ್ಕೂಲ್ ಬೋರ್ಡ್ ಮೇಲೆ ಬರ್ದಿರೋದು, ನಾನು ಈಗ ನೋಡಿದ್ದೀನಿ ಜಸ್ಟ್.
19/1/1975.
ಕರೆಕ್ಟಾ?
ಮೇಡಮ್ ಕರೆಕ್ಟ್ ಅಂತ.
ಅದು ಕರೆಕ್ಟ್ ಆದ್ರೆ ಅವ್ರಿಗೆ ಏಜ್ ಜಾಸ್ತಿ ಆಗುತ್ತೆ ಅನ್ಕೊಂಡ್ಬಿಡ್ತಾರೆ ಆಮೇಲೆ. ಬೋರ್ಡಲ್ಲೇ ಇದೆಯಾ? ಬಾ ಪುಟ್ಟಿ, ನಿನಗೆ ಇದು ನಮ್ಮ ಶರಣು ಡೈರಿ. ಮುಖ್ಯವಾಗಿ ನಾವು ಎವ್ರಿ ವರ್ಷ ಡೈರಿಗಳನ್ನ ಬಿಡುಗಡೆ ಮಾಡ್ತೀವಿ. ಇದರಲ್ಲಿ ಅನೇಕ ಶರಣರ ಚರಿತ್ರೆಗಳ ಮುಖಾಂತರ ವಿಶೇಷವಾಗಿರುತ್ತೆ. ಅವಳು ಗೆಸ್ ಮಾಡಿದ್ದಕ್ಕೆ ಇದು ಅವಳಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀವಿ. ಮೇಡಮ್ ಬನ್ನಿ.
ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ.